ಏನೇನು ಡಿಸ್ಟರ್ಬ್ ಆಗಿದ್ದೀರಾ ನೋಡ್ತಾ ಬರೋಣ ಲಿಸ್ಟು. ಪ್ರತಿನಿತ್ಯ ನಿಮಗೂ ನಮಗೂ ಎಲ್ಲರಿಗೂ ಸೈಕಾಲಜಿ ಹೇಳುತ್ತೆ 60,000 ಯೋಚನೆಗಳು ಬರ್ತಾವಂತ ತಲೆಗೆ. ಎಷ್ಟು ಯೋಚನೆ? 60,000 ಯೋಚನೆ ಬಂದಾಗ ಡಿಸ್ಟರ್ಬ್ ಆಗುತ್ತೋ ಇಲ್ಲ ಮೈಂಡ್? ಹಾಂ, ಈಗ ನೀವು ಅಷ್ಟೇ, ನನ್ನ ಮಾತನ್ನು ಎಲ್ಲರೂ ಕೇಳಿಸ್ಕೋತಾ ಇದ್ದೀರಾ ಅಂತ ಏನು ಗ್ಯಾರಂಟಿ ಇಲ್ಲ. ಆ Manjunath_Sir ಹಾಕಿರೋ ಶರ್ಟ್ ಎಲ್ಲೋನ ಬೇರೆ ಕಲರ ಹಿಂಗೆ ಯೋಚನೆ ಮಾಡ್ತಿರ್ತೀರಿ ಕೆಲವರು. ಆ ಪ್ಯಾಂಟ್ ಸ್ವಲ್ಪ ಶೇಡ್ ಆಗಿದೆಯಲ್ಲ ಹಿಂಗೆ ಯೋಚನೆ ಮಾಡ್ತಿರ್ತೀರಾ. ಅವ್ರು ಯಾಕೋ ಓವರ್ ಆಕ್ಟಿಂಗ್ ಮಾಡ್ತಾ ಇದಾರಲ್ಲ ಹಿಂಗೆ ಯೋಚನೆ ಮಾಡ್ತಿರ್ತೀರಾ. ಅಂದ್ರೆ ಸ್ವಲ್ಪ ಏನೇನೋ ಹೋಗ್ತಿರತ್ತೆ, ಹಿಂಗೆಂಗೋ ಹೋಗ್ತಿರತ್ತೆ. ನಿಮ್ಮ ತಲೆಯಲ್ಲಿ ಥಾಟ್ಸ್ಗಳು ನಿಮಿಷ ನಿಮಿಷಕ್ಕೆ ನಿಮಿಷ ನಿಮಿಷಕ್ಕೆ ಬರ್ತಾ ಇರ್ತವೆ. ಒಂದು ದಿನಕ್ಕೆ 60,000 ಯೋಚನೆಗಳು ಬರ್ತವೆ. ಇದನ್ನು ಕಂಟ್ರೋಲ್ ಮಾಡದೆ ಹೋದರೆ ಹಿಂಗೇ ಡಿಸ್ಟರ್ಬ್ ಆಗೇ ಇರೋದೆ. ಡಿಸ್ಟರ್ಬನ್ನು ಕಂಟ್ರೋಲ್ ಮಾಡಿದಾಗ ಇಂಡಿಯನ್ ಟೀಮ್ಗಾಗಿದ್ದು ಇದು ಪ್ರಾಬ್ಲಮ್. 60,000 ಯೋಚನೆಗಳು ಬಂತು. ಅವನು ಬಂದು ಬಾಲ್ ಹಾಕ್ಬಿಟ್ರೆ ಔಟ್ ಆಗ್ಬಿಡ್ತೀನಾ, ಔಟ್ ಆಗ್ಬಿಡ್ತೀನಾ, ಔಟ್ ಆಗ್ಬಿಡ್ತೀನಾ ಅಂತಾನೆ ಹೋಗೋರು ಇವರು. ಔಟ್ ಹಾಕೊಂಡು ಔಟ್ ಹಾಕೊಂಡೇ ಬರೋರು. ನನ್ನ ಬಾಲಿಂಗಿಗೆ ಸಿಕ್ಸ್ ಹೊಡಿತಾರ, ಸಿಕ್ಸ್ ಹೊಡಿತಾರ ಅಂತಾನೆ ಬಾಲ್ ಹಾಕೋರು, ಸಿಕ್ಸ್ ಹೊಡೆಸ್ಕೊಂಡೇ ಬರೋರು. ಅಂದರೆ ತಲೆಯಲ್ಲಿ 108 ಯೋಚನೆಗಳು ಬರ್ತಾ ಇರ್ತವೆ. ಅದು ಬರೋದಕ್ಕೆ ಬಿಟ್ರಿ ಅಂದರೆ ನೀವು ಚಾಂಪಿಯನ್ ಆಗಲ್ಲ. ಏನಾಗ್ತಾ ಇದೆ, ನೀವು ಹುಡುಗ ಹುಡುಗಿಯರಂತೂ ಈ ಹಾಸ್ಟೆಲಲ್ಲಿ ಇರೋರು ಏನೋ ಓಕೆ, ಸ್ವಲ್ಪ ಹಾಸ್ಟೆಲಲ್ಲಿ ಇದ್ದೋರ್ದು ಏನು ಕತೆ ಅಂದ್ರೆ ನಿಮ್ಮದು ಏನೋ ಒಂದಿನ ರಜಾ ಅಂತ ಕೊಟ್ಬಿಡ್ತಾರೆ. ಹೆಂಗೆ ಖುಷಿಯಾಗಿ ಹೊರಗೆ ಬರ್ತೀರಿ ಅಂದ್ರೆ ಜೈಲಿಂದ ರಿಲೀಸ್ ಆದ ಕೈದಿಗಳ ಥರ ಬರ್ತಾ ಇರ್ತೀರಾ, ಅಷ್ಟು ಖುಷಿ ನಿಮಗೆ. ಮನೆಗೆ ಓಡೋಗ್ತಿದ್ದಂಗೆ ಫಸ್ಟ್ ಅಮ್ಮ ಚೆನ್ನಾಗಿದ್ಯಾ, ಅಪ್ಪ ಚೆನ್ನಾಗಿದ್ಯಾ ಇಲ್ಲ ನಿಮ್ದು ಫಸ್ಟ್ ಮುಟ್ಟು ಐಟಮ್ ಯಾವುದು? ಆ ಫೋನ್. ಎಷ್ಟು ಕರೆಕ್ಟಾಗಿ ಹೇಳಿದ್ರು ನೋಡ್ರಿ, ಪ್ರಾಮಾಣಿಕ. ಅಪ್ಪನೂ ಬೇಡ ಅಮ್ಮನೂ ಬೇಡ, ಯಾವ್ದು ಬೇಕು ಫೋನ್. ಎತ್ಕೊಂಡು ಟಕ ಟಕ ಏನಾಗಿದೆ, ಕುರ್ಚಿನ ಮಡ್ತಾ ಪೆಟ್ಟಿ ಹಾಡು ಬಂದಿದ್ಯಾ, ಇನ್ನೊಂದು ಬಂದಿದ್ಯಾ, ಇನ್ನೊಂದು ಬಂದಿದ್ಯಾ, ಏನ್ ನಡೀತಾ ಇದೆ, ಓಕೆ, ಇದೇ ಮುಳುಗೋಗ್ತಾ ಇದ್ದೀರಾ. Seeing more than what human see. ಒಬ್ಬ ಮನುಷ್ಯ ಎಷ್ಟು ನೋಡಬೇಕೋ ಅದಕ್ಕಿಂತ ಜಾಸ್ತಿ ನೋಡ್ತಿದ್ದೀರಿ. ಒಬ್ಬ ಮನುಷ್ಯ ಎಷ್ಟು ಕೇಳಿಸ್ಕೋಬೇಕೋ ಅದಕ್ಕಿಂತ ಜಾಸ್ತಿ ಕೇಳಿಸ್ಕೊತಾ ಇದ್ದೀರಾ. ಒಬ್ಬ ಮನುಷ್ಯ ಎಷ್ಟು ಥಿಂಕ್ ಮಾಡಬೇಕು ಅದಕ್ಕಿಂತ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೀರಿ. ಒಬ್ಬ ಸರ್ ಏನೋ ಅಂದೋದ್ರೆ ಅದ್ರ ಬಗ್ಗೆನೇ ಯೋಚನೆ, ಒಬ್ಬ ಫ್ರೆಂಡ್ ಹಿಂಗೆ ಅನ್ಕೊಂಡು ಹೋದ್ರೆ ಅದ್ರ ಬಗ್ಗೆನೇ ಡಿಸ್ಕಷನ್ನು, ಒಬ್ಳು ಯಾರೋ ಹಿಂಗಂದ್ಲು ನಿಮ್ಮ ಎದುರಿಗೆ ಅಂದ್ರೆ ಪಾಪ ಅವಳು ಲಟ್ಗೆ ತೆಗ್ದಿರ್ತಾಳೆ ಹಿಂಗೆ, ನಾನು ಎದುರಿಗೆ ಹೋಗ್ತಾ ಹಿಂಗಂದ್ಲು ಅಂತಿರ್ತೀರ ನೀವು. ಏನು ಪ್ರಾಬ್ಲಮ್ ನಿಮ್ದು ಅಂದ್ರೆ 108 ಪ್ರಾಬ್ಲಮ್ಗಳು, ಎಲ್ಲದಕ್ಕೂ ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ. ಇದನ್ನ ಅವಾಯ್ಡ್ ಮಾಡಿದ್ರೆ ಓವರ್ಲೋಡ್ ಆಗ್ತಾ ಇದೆ. ಇದು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಕೇಳಿಸ್ಕೊತಾ ಇದ್ದೀರಾ, ಸಿಕ್ಕಾಪಟ್ಟೆ ಥಿಂಕ್ ಮಾಡ್ತಾ ಇದ್ದೀರಾ. ಎಷ್ಟು ಕಡಿಮೆ ಥಾಟ್ ಮಾಡ್ತೀರೋ, ಎಷ್ಟು ಕಡಿಮೆ ಟಾಕ್ ಮಾಡ್ತೀರೋ ಅಷ್ಟು ಪವರ್ ಬೂಸ್ಟ್ ಆಗತ್ತೆ.
ಹಿಮಾಲಯದಲ್ಲೆಲ್ಲ ಯೋಗಿಗಳಿದ್ದಾರೆ, ಬುದ್ಧಿಸ್ಟ್ ಯೋಗಿಗಳೆಲ್ಲ. ಅದೆಲ್ಲ ರೀಡ್ ಮಾಡಿದ್ದೀನಿ ನಾನು, ಚೈನೀಸ್ ಸ್ಟೋರಿಗಳು. ಹಿಂಗಿಟ್ಕೊಂಡು ಹಿಂಗಂದ್ರೆ ಸಾಕವರು, ಈ ಹುಡುಗಿ ಹಾರ್ಕೊಂಡು ಹೋಗ್ತಾ ಇದ್ಲಂತ ಅವಳು. ಹಿಂಗಿಟ್ಕೊಂಡು ಹಿಂಗಂದು ಹಿಂಗಂದ್ರೆ ಅವಳು ಎದ್ದು ಬರ್ತಾಳೆ ಅವಳು. ಅಷ್ಟು ಪವರ್ ಎಲ್ಲಿಂದ ಬಂತವ್ರಿಗೆ ಅಂದ್ರೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ ಅವರು. ಅವಳು ಕಣ್ಣಿಂದನೇ ಅವಳನ್ನ ಆಕ್ಯುಪೈ ಮಾಡ್ತಾರೆ. ಹಿಂಗಂದ್ರೆ ಹಿಂಗೆ ಬರ್ಬೇಕು, ಹಿಂಗಂದ್ರೆ ಹಿಂಗೆ ಹೋಗ್ಬೇಕು. ಅಷ್ಟು ಪವರ್ ಗಳಿಸಿದ್ರು ಅವ್ರು. ಹಿಂಗೆ ರೀಲ್ಸ್ ನೋಡ್ಕೊಂತ ಕೂತ್ಕೊಂಡಿದ್ರೆ ಆ ಪವರ್ ಬರ್ತಿರ್ಲಿಲ್ಲ. ಹಿಮಾಲಯಕ್ಕೆ ಹೋದ್ರು, ಮಾತಾಡ್ಲೇ ಇಲ್ಲ, ಮೌನ ಮೌನ ಮೌನ. Study study study. Buddhist script study ಮಾಡೋದು, ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡ್ಬೋದು, Focus ಮಾಡೋದು, Focus ಮಾಡೋದು, Focus ಮಾಡೋದು. ಇಷ್ಟು ಮಾಡಿದ್ರಿಂದ ಎಲ್ಲ ಸಾಧ್ಯ ಆಯ್ತು. ನಾವು ನೀವು ಏನು ಮಾಡ್ತಾ ಇದ್ದೀವಿ? ಇರೋ ಬರೋದೆಲ್ಲ ನೋಡ್ತಾ ನೋಡ್ತಾ ಆಗೋಗೈತೆ. ಏನು ಏನ್ ಹೇಳ್ರಿ ನೋಡೋಣ, ಏನೋ ಹೇಳಕ್ ಹೋದ್ರಲ್ಲ, ಎಷ್ಟು ಪರ್ಫೆಕ್ಟ್ ಇದೆಯಲ್ಲ. ನೋಡ್ತಾ ನೋಡ್ತಾ ಆಗೋಗೈತೆ ಅಂದ್ರೆ, ಆ ಕನ್ನಡದ ಒಂದೊಂದು ಪೊಯಮ್ಮನ್ ಬಾಯ್ಪಾಠ ಮಾಡಿ ಎಕ್ಸಾಮಲ್ಲಿ ಬರೀರಿ ಅಂದ್ರೆ ನೋ ಇಲ್ಲ. ನೋಡ್ತಾ ನೋಡ್ತಾ ಆಗೋಗೈತೆ ಅಂದ್ರೆ ಶಾನೆ ಪಿರುತಿ ಬಂದ್ಬಿಡುತ್ತೆ ನಿಮಗೆ. ಓಕೆ, ಎಷ್ಟು ಫಾಸ್ಟ್ ಇದೀರಿ ಅಂದ್ರೆ ನೀವು, ಅಂದ್ರೆ ಯಾವ್ದು ಮಾಡಬೇಕೋ ಅದು ಮಾಡ್ತಾ ಇಲ್ಲ. ವಿರಾಟ್ ಕೊಹ್ಲಿ ಯಾರು, ವಿರಾಟ್ ಕೊಹ್ಲಿ ಹೆಂಡತಿ ಯಾರು, ವಿರಾಟ್ ಕೊಹ್ಲಿ ಮಗಳು ಯಾರು, ಎಲ್ಲ ಗೊತ್ತು ನಿಮಗೆ. ಬಟ್ ನಿಮ್ಮ 10th first chapter ಕವಿ ಯಾರು ಗೊತ್ತಿರಲ್ಲ ನಿಮಗೆ. This A poet, ಆ ಥರ ಯಾರು ಗೊತ್ತಿರಲ್ಲ. ಪೊಯಮ್ ಬರ್ದವ್ರು ಯಾರು ಗೊತ್ತಿರಲ್ಲ. ಅಂದರೆ ಬೇಡದೇ ಇರೋದೆಲ್ಲ ಕಲಿತಾ ಹೋಗ್ತೀವಿ, ಬೇಕಿರೋದನ್ನ ಕಲಿಯೋದಿಲ್ಲ. ಅದನ್ನ ಅವಾಯ್ಡ್ ಮಾಡ್ತಾ ಬರೋಣ. Let's go. What happens? Continue use of mobile. Continue ಬೆಳಗ್ಗಿಂದ ಮಧ್ಯಾಹ್ನದವರೆಗೂ ಮೊಬೈಲ್ ಯೂಸ್ ಮಾಡು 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 ಮಾಡಿ ಮಾಡಿದ್ದೀರಾ. ಏನಾಗತ್ತೆ ಮೊಬೈಲ್ಗೆ? ಹೀಟ್ ಆಗತ್ತೆ, ಬ್ಯಾಟ್ರಿ ಖಾಲಿ ಆಗತ್ತೆ, ಚಾರ್ಜ್ ಮಾಡಕ್ಕೆ ಹಾಕ್ಬೇಕು. Continuous driving of a car, ನಿಮಗೆ ಗೊತ್ತಿಲ್ಲ, ನಾವು ಒಂದು 300 400 500 ಕಿಲೋಮೀಟರ್ ಹೊಡಿತಿದ್ದಂಗೆ ಕಾರ್ ಹೀಟ್ ಆಗತ್ತೆ, ರೆಸ್ಟ್ ಕೊಡಬೇಕು. ಬಟ್ ನೀವು ಬೆಳಿಗ್ಗೆ ಎದ್ದಾಗಿಂದ ನೋಡಿದ್ದೇ ನೋಡಿದ್, ನೋಡಿದ್ದೇ ನೋಡಿದ್, ಕೇಳಿದ್ದೇ ಕೇಳಿದ್, ಕೇಳಿದ್ದೇ ಕೇಳಿದ್, ಥಿಂಕ್ ಮಾಡಿದ್ದೇ ಮಾಡಿದ್, ಮಾಡಿದ್ದೇ ಮಾಡಿದ್, ರೆಸ್ಟ್ ಕೊಟ್ಟಿದ್ದೀರಾ? ಇಲ್ಲ. ಮತ್ತೆ ಇದು ಹೀಟ್ ಆಗಲೇಬೇಕಲ್ಲ. ಮೊಬೈಲ್ ಹೀಟ್ ಆಗತ್ತೆ, ಕಾರ್ ಹೀಟ್ ಆಗತ್ತೆ ಅಂದರೆ ಬ್ರೈನ್ ಕೂಡ ಹೀಟ್ ಆಗತ್ತೆ. ಬಟ್ ಅದು ಬಿಸಿ ಆಗಲ್ಲ, ತಲೆ ಬಿಸಿ ಆಗತ್ತೆ. ತಲೆ ಬಿಸಿ ಆಯ್ತು ಅಂತಿರಲ್ಲ, that reason. ಅದನ್ನೆಲ್ಲ ಕಂಟ್ರೋಲ್ ಮಾಡಿದರೆ ಚಾಂಪಿಯನ್ ಆಗ್ತೀರಾ.